ಏನು ಮುದುಕ ಸುತೆ ಸಮಳನ್ನು ವರಿಸುವೆಯೇನೋ ಮೂರ್ಖ, ಸುತೆ ಸಮಳನ್ನು ವರಿಸುವೆಯೇನೋ ಮೂರ್ಖ ಮುದುಕ ಮೂರ್ಖ. ಸ್ಥಿರವಲ್ಲದನು ಇದು ಪರಿದಾಸೆಯೇತಕ್ಕೆ, ಸ್ಥಿರವಲ್ಲದನು ಇದು ಬರಿದಾಸೆ ಏತಗೆ, ತೊರೆಯುಳು ತೀರ್ಚಿಪೆ ಕರುಣೆ ತೋರಿಲು ನೀನು.
ಹೌದು ಅಜ್ಜ.
ಮರುಳಾದೆ ಏನೋ ಮುದುಕ ಸುತೆ ಸಮಳನ್ನು ವರಿಸುವೆಯೇನೋ ಮೂರ್ಖ.
ಓ ಅಜ್ಜ, 60ಕ್ಕೆ ಅರಳು ಮರಳು ಅಂತ ಹೇಳ್ತಾರೆ.
ಓ,
ಹೌದಾ?
ನಿಮ್ಮ ನೋಡುವಾಗ ನನಗೀಗ ಅರ್ಥವಾಗ್ತಾ ಉಂಟು, ನಿಮಗೆ ತಲೆಯೇ ಸರಿ ಇಲ್ಲ ಅಂತೇಳಿ ಹೇಳಿ.
ಏನಾಯ್ತು?
ಹೌದಾ?
ಹೌದೇನೆ?
ಅದಲ್ಲದೆ ಹೋದ್ರೆ ಸಾಲ ಕೊಟ್ಟಿದ್ದಕ್ಕೆ ಮರಳಿ ಸಾಲವನ್ನು ತೀರಿಸು ಅಂತ ಹೇಳುವುದು
ಹಾ,
ನ್ಯಾಯ.
ನ್ಯಾಯ.
ಹೌದು.
ಅದನ್ನು ಹೊರತುಪಡಿಸಿ ಮದುವೆ ಆಗಿರೋದಾಗಿ ಕೇಳ್ತಾ ಇದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಕೇಳುವುದು ನಾನು.
ಹಾ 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 ಹಾ,
ಅದಲ್ಲದೆ ಹೋದ್ರೆ ಸಾಲ ಕೇಳುವಂತಹ ಯಾವ ನೈತಿಕತೆಯು ನಿಮಗಿಲ್ಲ.
ಯಾಕೆ?
ಯಾಕೆ?
ಹಾ ಹಾ
ಒಬ್ಬ ವ್ಯಕ್ತಿ 12 ವರ್ಷ ಒಬ್ಬ ವ್ಯಕ್ತಿಯ ಮುಖ ನೋಡ್ಲಿಲ್ಲ ಅಂತ ಆದ್ರೆ ಆ ವ್ಯಕ್ತಿ ಇದ್ದು
ಹಾ ಹಾ ಹಾ
ಹಾ
ಅವ ಸತ್ತ ಹಾಗೆ.
ಹಾ ಹಾ ಅವ್ನು ಸತ್ತಿದ್ದಾನೆ ಅಂತ ತಿಳ್ಕೊಳ್ಳೇಬೇಕು ನಾವು.
ಯಾಕೆ? ಹೌದು, ನಾನು ಗುರುಮಠಕ್ಕೆ ಹೋಗಿ 12 ವರ್ಷ ಆಯಿತು.
ಮತ್ತೆ ಹಾ
ಇಲ್ಲಿಯವರೆಗೆ ಅಜ್ಜನ ಮುಖವನ್ನು ನಾನು ನೋಡಿದವಳಲ್ಲ, ನನ್ನ ಮುಖವನ್ನು ನೀವು ನೋಡಿದವರಲ್ಲ.
ಹಾ ಹಾ ಹ್ಮ್ ಹ್ಮ್ ಹಾ
ಎಂಬಲ್ಲಿಗೆ ನೀವು ಕೊಟ್ಟಂತಹ ಸಾಲವು ನನ್ನ ಪಾಲಿಗೆ ನೀವು.
ಸತ್ತೋಯ್ತೆ, ಸತ್ತೋದ್ರೆ
ಹಾಗಾಗಿ ಮತ್ತೂ ನೀವು ನನ್ನನ್ನು ಪೀಡಿಸ್ತೀರಿ ಅಂತ ಆದ್ರೆ ನೇರವಾಗಿ ಸರಪಂಚರಲ್ಲಿ ಹೋಗಿ ದೂರನ್ನು ಕೊಡ್ತೇನೆ ನಾನು.
ಹಾ ಹಾ, ಯಾರಲ್ಲಿ?
ಸರ್ಪಾಡ್ಯರಿದ್ದಲ್ಲೆಲ್ಲ ಹೋಗುದು ಬೇಡ, ಇಲ್ಲೇ ಎಂತದ್ದು ಸುಧಾರಿಸ್ಕೊಳ್ಳುವ.
ಹಾಗೆ ಹೇಳಿದಲ್ಲ ನಾನು, ಸರಪಂಚರಲ್ಲಿ ಹೋಗಿ ದೂರು ಕೊಡ್ತೇನೆ ಅಂತ ಹೇಳಿದ್ರೆ ಗ್ರಾಮಾಧಿಕಾರಿಗಳಲ್ಲಿ ಹೋಗಿ ದೂರು ಕೊಡ್ತೇನೆ.
ಹಾ ಹಾ ಹಾ
ಹಾ
ಅಲ್ಲಿಯೂ ಆಗ್ಲಿಲ್ಲ ಅಂತ ಆದ್ರೆ ಮಹಾರಾಜರಿದ್ದಲ್ಲಿಗೆ ಹೋಗ್ತೇನೆ, ನಿಮ್ಗೆ ತಕ್ಕ ಶಾಸ್ತಿ ಮಾಡಿಸ್ತೇನೆ.
ಹಾ, ಮದುವೆ ಆಗುದಿಲ್ವಾ?
ಮದುವೆ ಆಗ್ಲಿಕ್ಕೆ ಆಗುದಿಲ್ಲ
ಮದುವೆ ಆಗಿಲ್ಲ ಅಂದ್ರೆ ದೇಹ ಸುಖ ಕೊಡಲಾಗ ಬೀಳೋದಿಲ್ಲ.
ಹೇಳಿದಲ್ಲ ನಾನು.
ರಥವಾಗಲ ಸಿದ್ಧಾಂತ ನಿಲ್ಲಲು ಬಲವಿರದ ಸರ ನಿಲ್ಲಲು ಬಲವಿರದೋ ಸರಿ ಬೇಡುವ ಜೊಲ್ಲಿನ ಮುದಿಗೂಬೆ, ಜೊಲ್ಲಿನ ಮುದಿಗೂಬೆ.
ಎಲ್ಲವ?
ಮುಲ್ಲದ ಗತಿಯಳು ವರಿಸುವ ಹುಚ್ಚನು ಬಲ್ಲೆನು ಬಿಡು ಜೋಗೆ.
ಯಾರೇ?
ಛೀ! ಸ್ವತಂತ್ರವಾಗಿ ನಿಲ್ಲುವಂತ ಯೋಗ್ಯತೆ ಇಲ್ಲ.
ಹೌದಾ?
ಊರುಗೋಲು ಬೇಕು.
ಹೌದು.
ಹೋಗಿ ಹೋಗಿ ನಿನ್ನ ಮೊಮ್ಮಗಳ ಸಮಾನಳು ಆಕೆ.
ಅಲ್ಲಪ್ಪ, ಮರಿಮಗಳು.
ಯಾರು?
ನಿಮ್ಮ ಅಜ್ಜಿ.
ಅಂತವಳನ್ನ ಪೀಡಿಸ್ತಾ ಇದ್ದಿ, ಏನು ಉದ್ದೇಶ?
ಹಾ. ಏ!
ಸಾಲದ ತೊತ್ತಿದ ಕುಣಿದು, ಸಾಲದ ತೊತ್ತಿದ ಕುಣಿದು ಮಣಿಸುವೆ ಕೇಳಲು ನೀನ್ಯಾರು?
ಯಾರು?
ಎನ್ನನು ಕೇಳಲು ನೀನ್ಯಾರು? ಹೊರಗೆ ಉಡುಗೆ ಕರೆದರೆಲ್ಲವೂ ಬಾಲಜಲದಾರು.
ಓ, ಈ ಕಾಯಿಲೆ ಒಂದು ಹೋಗುದಿಲ್ಲ.
ಏ ಅಲ್ಲಲ್ಲ, ತಲೆ ಮೇಲೆ ಒಂದು ಗುದ್ದು.
ಮುದ್ಕ, ಮುದ್ಕ.
ಏ ಕಪ್ಪ ಹೇಳಿದ್ ಕೇಳು.
ಏ ಹುಡುಗ, ಏನ್ ಬಹಳಷ್ಟು ಮಾತನಾಡ್ತಿದ್ದೀಯಾ?
ಏನು? ಬೇಕಷ್ಟೇ ಆದಿದ್ದೆ.
ಇವಳನ್ನು ಈ ರೀತಿ ಪೀಡಿಸುವುದಕ್ಕೂ ಕಾರಣ ಉಂಟು.
ಏನು ಕಾರಣ?
ಇವಳಪ್ಪ ನನ್ನಿಂದ ಸಾಲವನ್ನು ಪಡೆದುಕೊಂಡವ.
ಏ.
ಅಪ್ಪ ಸಾಲ ಪಡ್ಕೊಂಡ್ರೆ ಅಪ್ಪನಲ್ಲೇ ಕೇಳೋದು ಬಿಟ್ಟು ಮಗಳಿಗೆ ಯಾಕೆ ಉಪದ್ರ ಕೊಡ್ತಾ ಇದ್ದೆ?
ಹೋಗಿ ಅಪ್ಪನ ಹತ್ರನೇ ಕೇಳುತ್ತಿದ್ದೆ.
ಹಾ.
ಏನ್ ಮಾಡುವ, ಅಪ್ಪ ಸತ್ತೋಗಿದ್ದಾನೆ.
ಏನಾಯ್ತು? ಅಯ್ಯೋ,
ಓ, ಅಪ್ಪ ಸತ್ತಿದ್ದಾನೆ, ಕೊಟ್ಟು ಸಾಲ ಬರುವುದಿಲ್ಲ ಅಂತ ತಲೆ ಬಿಸಿ ಅವನಿಗೆ.
ಹೌದೌದು.
ಹಾ.
ಚಿಂತೆ ಮಾಡುವ ಅಗತ್ಯವಿಲ್ಲ.
ಹಾ ಹಾ
ಇನ್ನು 15 ದಿವಸ ನೀನು ಸತ್ತೋಗ್ತಿಲ್ಲ ಹೇಗೋ, ಅವನು ಅಲ್ಲೇ ಇರ್ತಾನೆ, ಲೆಕ್ಕಾಚಾರ ಮಾಡ್ಕೊ.
ಹೋಗುವ ಹೋಗುವ. ಏ, ಅವಳಿಗೆ ಕೊಟ್ಟಿರುವಂತಹ ಸಾಲವನ್ನು ನೀ ಕೊಡ್ತೀಯನಾ?
ಅವಳ ಅಪ್ಪನಿಗೆ ಸಾಲ ಕೊಟ್ಟಿದ್ದಿ, ಕೇಳುವುದಕ್ಕೆ ಅವ ಇಲ್ಲ ಅಂತ ಇವಳನ್ನ ಪೀಡಿಸುವುದಾ?
ಹಾ. ಹಾ.
ಸರಿ, ನಿನಗೆ ಬರಬೇಕಾದ ಹಣ ಎಷ್ಟು ಹೇಳು?
48,000.
ಇವ ಸತ್ಯ ಹೋಗ್ಲಿ. ಇವ ಒಂದ್ 48,000 ಗಲಾಟೆ ಮಾಡಿ ಸಾಯ್ತೆ ಮರೆ.
ಹ?
50,000 ಅಲ್ಲ, ಬರೀ 48ಕ್ಕೆಲ್ಲ ಎಂತ ಮರೆ ಇವ್ರೆ.
ಎಂತ 50 ಆಗ್ಬೇಕಿತ್ತ?
ಏ, ಬರೀ 48 ಅಲ್ಲ,
ಮತ್ತೆ?
ಮತ್ತೆ
48ಕ್ಕೆ ಬಡ್ಡಿ ಸೇರಿ 96.
ಏ?
ಇವರ ಮನೆ ಹಾಳ್ಬಿದ್ದು ಹೋಗ್ಲು.
ಹಾ.
48ಕ್ಕೆ ಬಡ್ಡಿ ಸೇರಿ 96.
ಹಾ.
ನೀರು ಬಡ್ಡಿ ತಿಂದು ಸಾಯ್ತ್ರಿ ಮರೆ ನೀವಾಗ.
ನನ್ನ ಕಡೆ ನೋಡಿದ್ರೆ ಕಣ್ಣು ಕೇಳ್ತೇನೆ.
ನೀ ಬಡ್ಡಿ ಕೊಡ್ತೀಯಾ?
ಹಾ, ನಾನು ಕೊಡೋರು ಕೊಡ್ತೇನೆ, ನೀನು ಕೊಡುದಿಲ್ಲ.
ನೀ ಬಡ್ಡಿ ಕೊಡ್ತೀಯಾ? ನಂಗೆ ಕೊಡೋದು ಬೇಡ ನೀನು.
ಏ, ಅವಳಿಗೆ ಕೊಟ್ಟಿರುವಂತಹ ಸಾಲವನ್ನು ನೀ ಕೊಡ್ತೀಯನ ನನಗೆ?
ಏನು? ಆಯ್ತು, ಯೋಚನೆ ಮಾಡಬೇಕಾದದ್ದಿಲ್ಲ.
ಹಾ.
ಹಾ.
ಇನ್ನು ಒಂದು ವಾರದ ಒಳಗಾಗಿ
ಹಾ.
ಹಾ.
ನಿನಗೆ ಸೇರಬೇಕಾದಂತ ಹಣವನ್ನು ನಾನು ಮುಟ್ಟಿಸ್ತೇನೆ, ಆಯ್ತಾ?
ಹಾ. ಒಂದು ವಾರದಲ್ಲಿ ಯಾರು ಸಾಕ್ಷಿದಾರ?
ಹೌದು.
ಹಾ?
ಯಾರು ಸಾಕ್ಷಿದಾರೆ?
ನೀ ಹೇಳುದು ನಾನೇ ಇದ್ದೆ ಸಾಕ್ಷಿಗೆ.
ಯಾವುದಕ್ಕೆ? ಹಾ.
ನೀನ ಏಕಂತಿ ಮಾದ ನನ್ನ ಮನೆ ಬಾಡಿಗೆ ಕೊಡ್ಲಿಲ್ಲ, ನೀ ಸಾಕ್ಷಿ ಹೇಳ್ತೀಯ ನೀನು.
ಹಾ. ನೋಡಿ, ದೇವಸ್ಥಾನ ಅಂತಿಲ್ಲ, ಜಾತ್ರೆ ಅಂತಿಲ್ಲ, ಅಲ್ಲಿ ಅಂತಿಲ್ಲ, ಬಾಡಿಗೆ ಕೇಳಿ ಸಾಯ್ಬೇಡ. ನಿನ್ ಬಾಡಿಗೆ ಎಷ್ಟೆ?
15,000 ಕೊಡು.
ಈಗ ಬಿಸಾಡ್ತೆ ಈಗ.
ಅದು
ನನಗೆ ಸಾಕಾಗೋಯ್ತು.
ಅಲ್ಲ, ಕೇಳಿ ಎಷ್ಟು
ಎಲ್ಲಿ ಅಂತಿಲ್ಲ, ದಾರಿ ಮೇಲೆ ಬಾಡಿಗೆ ಕೇಳ್ತಾ ಮನೆ ಮನೆ ಬರದೆ ಉಂಟು ಅವರಿಗೆ.
ಮತ್ತೆ?
ಏನು ಕೋಟಿ ಕೊಟ್ಲೆ ಕೊಟ್ಟಾಗ ಹಾಗೆ ಒಂದು 15,000
ಹಾ,
15,000.
ಈಗ ಬಿಸಾಡ್ತೆ.
ಹಾ,
ನಿನ್ ಒಟ್ಟು ಎಷ್ಟಲ್ಲ ಒಟ್ಟು ಲೆಕ್ಕ
96.
ಲೆಕ್ಕ ಮಾಡಿ.
ಲೆಕ್ಕ ಮಾಡ್ತಾ
ಒಟ್ಟಿಗೆ ಈಗ. ಹಾ, ಸಂಗತಿ.
ಎಂತ? ಯಾವ ಮುದ್ಕ? ಯಾವ ಮುದ್ಕ?
96 96.
ನಿಂದೆಷ್ಟ ಹೇಳ್ತಾಯ? 96 ಸರಿ ಮಾಡಿ ಹೇಳ್ತಾಯಿ.
ಹಾ,
96 ನಂದು
ನಿಂದೆಷ್ಟ?
ನಿಂದೆಷ್ಟು?
15. ತಡಿಯ, 15 ಲೆಕ್ಕಾಚಾರ ಮಾಡಿ 96.
15. ಹಾ,
ಇದಾಯ್ತು ಒಟ್ಟಿಗೆ
ತಡಿಯ, ಒಂದಕ್ಕೆ ಒಂದು ಮಣು ತಗೊಂಡಿದ್ದು ಕೈಲೆ ಒಂದ ಒಂದು 11 ಮಣು ಸಂಘ.
1,11,000ಕ್ಕೆ ಎಂತೆಲ್ಲ ಮಾತಾಡ್ತಾ ಇವ.
ಹಾ
ಮತ್ತೆ ಎಷ್ಟು
ಅಷ್ಟೇ ಅಲ್ಲ,
ಹಾ
ಹೇಳಿಸ್ಕೊಳ್ಳೋದು ಅದು?
ಈಗ ಬಿಸಾಡ್ತಾ ಈಗ ಅದೊಂದು ಕೊಡಕ
ಕೊಡ
ಹೌದಾ? ಊರ್ ಮೇಲೆ ಸಾಲ ತೀರ್ಸ್ಲಿಕ್ಕೆ ಬಂದವ, ನನಗೂ ಅದೇ ಕೆಲಸ.
ಅಂತ
ಹೋಗಿ ಹೋಗಿ ಇವನಲ್ಲೂ ಸಾಲ ಮಾಡಿದ್ಯಾ?
ಸಾಲ ಮಾಡ್ಲಿಕ್ಕೆ ನಮ್ಮಲ್ಲಿ ಗಟ್ಟಿ ಅಂದ್ರೆ ಅವನೇ ಈಗ.
ಹೌದಾ?
ಅದಪ್ಪ ಒಳ್ಳೆ ದುಡಿಮೆ ಅವನಿಗೆ ಸತ್ಯ.
ಎಂತ ಮಾಡಿದ ಅಂತದ್ದು?
ಅವನು ಹೊಂಗಿ ತೆಗೆದು ದೋಣಿ ಮಾಡಿದ ಅವನು.
ಸಾಯ ನೀನು, ನಿನ್ ಕರ್ಮ ನಿಂದು.
ದಿವಸಕ್ಕೆ 3 ಗಾಡಿ ಕಳಿಸ್ತಾ, ಬೆಳಗ್ಗೆ ಜಾಮಕ್ಕೆ ಬಿಡ್ತಾ ಗಾಡಿ.
ಓದೋದಲ್ಲಿ ಹಿಡ್ಕೊಳ್ತಾರೆ, 3 ಗಾಡಿ ಕೊಳ್ತಾರೆ.
ಈಗ ಬಿಡು, ಇಲ್ಲ ಅಡ್ಡಕ್ಕೆ ತಿರ್ಗಾಡು.
ಹೇ, ಯಾರ ಸಾಕ್ಷಿ ಅಗತ್ಯತೆ ಇಲ್ಲ, ನನ್ನ ಮಾತೇ ಸಾಕ್ಷಿ.
ಹಾ
ಹಾ,
ಒಂದು ವಾರದೊಳಗಾಗಿ ಹಣ ಮುಟ್ಟಿಸ್ತೇನೆ. ಏಯ್,
ಅಲ್ಲ, ಇಷ್ಟೊತ್ತಿಗೆ ಬಂದು ನಾನ್ ಕೊಡ್ತೇನೆ ನಾನ್ ಕೊಡ್ತೇನೆ ಅಂತ ಹೇಳ್ತೀಯಲ್ಲ, ಇಷ್ಟು ಹೇಳೋ ನೀ ಯಾವನ? ನೀನ ಯಾವನವ?
ಯಾರು?
ನಾಡಿನ ಮಹಾರಾಜರ ತಮ್ಮ ಯುವರಾಜ ಸಿದ್ಧಾರ್ಥ.
ನಾನ ಇವ್ರು ಮಾತಾಡುವಾಗ್ಲೇ ಅಂದುಕೊಂಡೆ ಇವರು ದೊಡ್ಡ ಜನ ಅಂತ ಗೊತ್ತಾಯ್ತವೆ. ಅವಸರ ಇಲ್ಲ, 2 ತಿಂಗಳು ಬಿಟ್ಕೊಡಿ. ಹಾ
ನೀ ಸುಮ್ಮನೆ ಸಾಯಿ, ಮುದುಕ
ಒಂದು ವಾರದಲ್ಲಿ ಬರಲ್ಲ, ಒಂದು ವಾರದಲ್ಲಿ ಬರಲ್ಲ,
ಏನ
ಸುಮ್ಮನೆ ಸಾಯಿ.
ಒಂದು ವಾರದಲ್ಲಿ ಬರಲ್ಲ.
ಅವ ಒಂದ್ ವಾರದ ಬರ್ಲಿ ಅಂತ, 7 ತಿಂಗಳು ಬಿಟ್ಕೊಡಿ ಅಂತ.
ಯಾಕೆ
7 ತಿಂಗಳೊಳಗೆ ಅವನು ಸತ್ತೋಗ್ತಂತ ಇವನಿಗೆ ವಿಶ್ವಾಸ ಉಂಟು.
ನಿನ್ನ ಔದಾರ್ಯದ ಭಿಕ್ಷೆ ನನಗೆ ಬೇಡ.
ಹಾ
ಹೇಳಿದ ಸಮಯಕ್ಕೆ ಹಣ ನಾನು ಮುಟ್ಟಿಸ್ತೇನೆ.
ಹಾ
ಸುಳ್ಳಲ್ಲ, ನಿಮ್ಮಿಬ್ಬರು ಸಂಬಂಧ ಇತ್ತದ?
ನಾನು ಮಾವ, ಇವ ಅಳಿಯ.
ಅಂತ ಹೇಳ್ತಿದ್ನಪ್ಪ ಈ ಮುದ್ಕ.
ಏಯ್, ಇಷ್ಟು ದಿವಸ ಕೇಳಿದ್ದಾಯ್ತು, ಇನ್ನೆಲ್ಲಿಯಾದ್ರೂ ಇವಳ ಹತ್ತಿರಕ್ಕೆ ಬಂದು ಹಣ ಹಣ ಅಂತ ಹೇಳಿದ್ರ ನಿಮ್ಮಿಬ್ರು ಹೆಣ ಬೀಳ್ತದೆ, ಜಾಗ್ರತೆ.
ಅವ್ರಿಗೆ ವಿಶ್ವಾಸ ಇಲ್ಲ, ಸಾಯ್ಲಿ ಅತ್ಲಾಗೆ. ಹಾ ಹೋಗ್ರ,
ಏ ಹೇ ಮುದ್ಕ, ನಿನ್ನ ಹೆಣ ಬೀಳ್ತದೆ ನಂದುವ
ನಿಂದು ಸೇರಿ
ಇನ್ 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 ಹಣ ಅದೇ ದೋಣಿಗೆ ಹಾಕ್ತೇವೆ.
ಅಡ್ಡಿಲ್ಲ. ಅದೊಂದು ಎಂತಂದ್ರೆ ಲೆಕ್ಕಾಚಾರ ಅದು ಅವರು ಹಾಕ್ತಂತೆ.
ಅದೊಂದು ಬಟ್ಟೆಗೊಂದು ನೀರು ಹಾಕಿ ಹೋಗು.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಪ್ರಾಣವನ್ನು ಕಾಪಾಡಿದವರು ನೀವು.
ಸರಿ.
ನೀವು ಬರುವುದು ಸ್ವಲ್ಪ ತಡವಾಗಿದ್ದರೂ ಮುದುಕ ಮಾದಪ್ಪನ ಸತಿಯಾಗಿ ನನ್ನ ಜೀವನವನ್ನು ಸವಿಸಬೇಕಾಗಿತ್ತು.
ಆ
ದಾರಿಯಲ್ಲಿ ಯಾರಾದರೂ ಒಬ್ಬರು ವ್ಯಕ್ತಿಗೆ ಕಷ್ಟ ಬಂತು ಅಂತ ಹೇಳಿದಾಗ ನಮ್ಮ ಸಂಬಂಧಿಕರಿಗೋ ಸ್ನೇಹಿತರಿಗೋ ಸಹಾಯ ಮಾಡುವುದು ಮನುಷ್ಯನ ಸಹಜ ಗುಣ.
ಆ ಆ ಸರಿ.
ಆದ್ರೆ ದಾರಿಯಲ್ಲಿ ಯಾರು ಸಂಕಷ್ಟದಲ್ಲಿ ಸಿಲುಕಿರ್ತಾರೋ ಅಪರಿಚಿತರನ್ನು ಕಂಡಾಗ ಸಹಾಯ ಮಾಡುವಂತಹ ಗುಣ ನಿಮ್ಮಲ್ಲಿ ಉಂಟಲ್ಲ.
ಹಾ,
ಆ
ಒಂದೇ ಮಾತಿನಲ್ಲಿ ಹೇಳಬೇಕು ಅಂತಾದ್ರೆ ನೀವು ದೇವತಾ ಮನುಷ್ಯ ಅಂತ ಹೇಳುವುದಕ್ಕೆ ಎರಡು ಮಾತಿಲ್ಲ.
ಹ್ಮ್ ಆ
ಹಾಗಾಗಿ ಹೇಗಾದ್ರೂ ಮಾಡಿ ನಿಮ್ಮ ಮನೆಯ ಊಳಿಗದ ಆಳಾಗಿ ನಾನು ದುಡಿದು ನಿಮ್ಮ ಸಾಲವನ್ನು ಆದಷ್ಟು ಬೇಗ ನಾನು ತೀರಿಸ್ತೇನೆ.
ಹ್ಮ್ ನಿನ್ನಿಂದ ಯಾವುದೋ ಪ್ರತಿಫಲವನ್ನು ಬಯಸಿ ನಾನು ನಿನ್ನನ್ನು ರಕ್ಷಿಸಿದ್ದಲ್ಲ.
ಹ್ಮ್
ಈ ನಾಡಿನ ಯುವರಾಜನಾಗಿ ಪ್ರಜೆಗಳ ಕಷ್ಟವೇ ನನ್ನ ಕಷ್ಟ ಅಂತ ತಿಳಿದು ರಕ್ಷಣೆ ಮಾಡಿದವ.
ಹ್ಮ್ ಹಾ
ಮತ್ತೆ ಪ್ರಪಂಚದಲ್ಲಿ ಹೆಣ್ಣಾದವಳು ಹಾಗೆ ಅಬಲೆ ಆಗಿರಬಾರದು, ಸಬಲೆಯಾಗಿ ಬದುಕಬೇಕು.
ಹ್ಮ್
ಯಾವಾಗಲೂ ಬಯಸ್ಬೇಕು ಅವಳು.
ಜೀವನದಲ್ಲಿ ಏನನ್ನಾದ್ರೂ ಸಾಧಿಸಿ ನಿನಗೆ ಕೊಡಲೇಬೇಕೆನ್ನುವಂತ ಹಂಬಲ ಉಂಟು ಅಂತಾದ್ರೆ ನಿನಗೆ ಸಮಯ ಇಂಥದ್ದು ಅಂತಿಲ್ಲ,
ಹ್ಮ್
ಹಾ,
ಯಾವತ್ತು ಬೇಕಿದ್ರೂ ಕೊಡಬಹುದಂತೆ,
ಹೌದಾ?
ಅವನ ಅಭ್ಯಾಸವೇ ಹಾಗೆ,
ಒತ್ತಾಯ ಇಲ್ಲ.
ಹಾ ಹಾ
ಕೊಟ್ಟದ್ದನ್ನು ಕೇಳುವ ಅಭ್ಯಾಸ ಇಲ್ಲ, ಕೊಡ್ಲೇಬೇಕು ಅಂತಿಲ್ಲ, ಆದ್ರೂ ಕೂಡ ಕಾಣುತ್ತೆ ಕಾಣ.
ಹೌದಾ? ಹಾಗಲ್ಲ, ಬೆಂಕಿ ಇಲ್ಲದೆ ಸುಡುವುದು ಸಾಲ.
ಅದಕ್ಕೆ
ಆದಷ್ಟು ಬೇಗ ಮರಳಿ ಕೊಡ್ತೇನೆ.
ಕೊಡ್ತೀಯಾ?
ಹ್ಮ್ ಆದೀತು.
ನನ್ನ ಹತ್ರ ಕೊಡಕ, ಅವನು ಸಿಕ್ಕುದಿಲ್ಲ, ನನ್ನ ಹತ್ರ ಕೊಡ.
ಎಂತದ?
ನಿಂದಲ್ಲೇ ಸಂಕ ಮುರ್ದಲ್ಲೇ ಸ್ನಾನ ಮರೆ.
ಒಂದು ಪ್ರಯತ್ನ ಮಾಡುವ ಅಂತ ಏನೇ ಇರಲಿ.
ಅಲ್ಲ, ಎಲ್ಲ ಲೆಕ್ಕಾಚಾರ ಮುಗಿಸುವಂತ.
ಆ ದಾರಿಯಲ್ಲಿ ಬರುವಾಗ ಒಂದು ಒಳ್ಳೆ ಕೆಲಸ ಮಾಡಿದೆಲ್ಲ.
ಹಾ. ಹೌದು.
ಪಾಪ ಅಣ್ಣ ಕಾಯ್ತಾ ಇದ್ದಾರೆ.
ಸರಿ ಸರಿ ಸರಿ.